Good morning, good afternoon, good evening. ಯಾರು ಯಾವ ಟೈಮಲ್ಲಿ ಈ ವಿಡಿಯೋ ನೋಡ್ತಾ ಇದ್ದೀರಿ ಅವರಿಗೆ ಟೈಮ್ ಗುಡ್ ಆಗಿರಲಿ ಅಂತ ನಮ್ಮ ಸುಪ್ರೀಂ ಕರ್ನಾಟಕ ಟಿವಿಯಿಂದ ಹಾರೈಸುತ್ತೇವೆ. ವೆಲ್ಕಮ್ ಟು ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ, ಅಲ್ಲಲ್ಲ ಸಾರಿ, ಹುಬ್ಬಳ್ಳಿ ಧಾರವಾಡ ಸ್ಲಮ್ ಸಿಟಿ. ಯಾಕೆ ಹೀಗೆ ಅಂತಿದ್ದೀನಿ ಅಂತೀರಾ? ಬನ್ನಿ, ಈ ಸುದ್ದಿ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ದೇಶ ಸುಂದರವಾಗಿರಲಿ, ನಗರಗಳು ಸುವ್ಯವಸ್ಥಿತವಾಗಿರಲಿ ಎಂದು ಪ್ರಧಾನಮಂತ್ರಿಯವರು ಸ್ಮಾರ್ಟ್ ಸಿಟಿ ಎಂಬ ಸಾವಿರಾರು ಕೋಟಿ ರೂಪಾಯಿ ಯೋಜನೆಯನ್ನು ಜಾರಿಗೊಳಿಸಿದರು. ಸರ್ಕಾರ ಏನೋ ಈ ಯೋಜನೆ ಜಾರಿಗೊಳಿಸಿತ್ತು. ಆದರೆ ಇಲ್ಲಿಯ ನಮ್ಮ ಸ್ಮಾರ್ಟ್ ಸಿಟಿ ಹಾಗೂ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅಧಿಕಾರಿಗಳು ಸರ್ಕಾರದ ಈ ಯೋಜನೆಯನ್ನು ಹಳ್ಳ ಹಿಡಿಯಲು ನಮ್ಮ ಅಧಿಕಾರಿಗಳು ತುಂಬಾ ಶ್ರಮ ಪಟ್ಟಿದ್ದಾರೆ. ಇದಕ್ಕೆ ಕೈಗನ್ನಡಿ ಎಂದಂತೆ ಪಕ್ಕದ ನಗರಗಳಾದ ದಾವಣಗೆರೆ ಹೋಲಿಸಿದರೆ ನಮ್ಮ ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಸಿಟಿಯನ್ನು ಸ್ಮಾರ್ಟ್ ಅನ್ನದೆ ಸ್ಲಮ್ ಅನ್ನದೆ ಮತ್ತೇನ್ ಅನ್ಬೇಕು ವೀಕ್ಷಕರೇ? ನೀವು ಕೂಡ ಕಮೆಂಟ್ ಮಾಡಿ ವೀಕ್ಷಕರೇ. ನೀವು ನೋಡ್ತಾ ಇದ್ರಲ್ಲ, ಎಲ್ಲಂದ್ರೆ ಅಲ್ಲಿ ಸ್ಕ್ರಾಪ್ ಹೋಗುದ್ಬಿಟ್ಟು ಇದನ್ನ ನೋಡಿ ಯಾರೋ ಒಬ್ರು ಮಹಾನುಭಾವರು ಕಟ್ತಾವ್ರೆ. ಬಿಲ್ಡಿಂಗ್ ಗೆ ಟೆಂಪ್ರರಿ ಶೆಡ್ ಅಂತ ಮಾಡಿರ್ತಾರೆ. ಟೆಂಪ್ರರಿ ಶೆಡ್ ಎಲ್ಲಿ ಮಾಡಿದಾರೆ ನೋಡ್ರಿ, ಪಾತ್ ಬಿಟ್ಟು ಇನ್ನೊಂದು 2 ಫೀಟ್ ರೋಡ್ಗೆ ಬಂದ್ಬಿಟ್ಟವ್ರೆ. ಒಂದು ಸ್ಕೂಲುದು ಒಂದು ಬ್ಯಾನರ್ ಹಾಕಿದ್ದಾರೆ. ಆ ಸ್ಕೂಲ್ದವ್ರ ಕಡೆಯಿಂದ ಬ್ಯಾನರ್ ಹಾಕಕ್ಕೆ ಎಷ್ಟು ದುಡ್ಡು ತಗೊಂಡವ್ರ? ಎಸ್ ವೀಕ್ಷಕರೇ, ಇಲ್ಲಿ ನೋಡಿ, ಇಲ್ಲೊಂದು ಜನರಿಕ್ ಮೆಡಿಕಲ್ ಇದೆ. ಜನರಿಕ್ ಮೆಡಿಕಲ್ದು ಫುಲ್ ಬ್ಯಾನರ್ ಗಿನ್ನರ್ ಎಲ್ಲ ಫುಟ್ಪಾತ್ ಮೇಲೆ ಇದೆ. ಅವರು ಒಂದು ಬೋರ್ಡ್ ಇಟ್ಟವ್ರೆ, ಬೋರ್ಡ್ ಅಂತೂ ಪೂರ್ತಿ ರೋಡ್ ಮೇಲೆ ಇದೆ. ಹಾಗೆ ನಾವು ಮುಂದೆ ನೋಡ್ತಾ ಹೋದ್ರೆ ಇಲ್ಲೊಂದು ಕಮರ್ಷಿಯಲ್ ಏನು ಶಾಪ್ ಕಟ್ತಾವ್ರೆ. ಅವರು ಕೂಡ ಅವರಂತೂ 2 ಫೂಟ್ ರೋಡ್ ಮೇಲೆ ಟೆಂಪ್ರರಿ ಶೆಡ್ ಹಾಕಿದ್ರು, ಇವರಂತೂ ಪೂರ್ತಿ ರೋಡ್ ಮೇಲೆ ಹಾಕಿದ್ದಾರೆ. ಅವರು ಕಡಿ ರೋಡ್ ಮೇಲೆ ಬಿದ್ದದ, ಕೆಬ್ಬಣ ರೋಡ್ ಮೇಲೆ ಬಿದ್ದದ, ಉಸುಕಂತೂ ಅರ್ಧ ರೋಡ್ಗಿಂತಲೂ ಜಾಸ್ತಿ ಅತಿಕ್ರಮಣ ಆಗ್ಯದ. ವೀಕ್ಷಕರೇ, ಇದು ನೋಡಿ, ನಮ್ಮ ವಿದ್ಯಾನಗರಿಂದ ತೋಳನ್ಕೆರೆಗೆ ಹೋಗೋ ರೋಡು. ಇಲ್ಲೊಬ್ರು 3 ಫ್ಲೋರ್ ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ತಾವ್ರೆ. ಇವರು ಕೂಡ ಫುಟ್ಪಾತ್ ಅಲ್ಲದೆ ಒಂದು ಸೈಕಲ್ ಟ್ರ್ಯಾಕ್ ಅಂತ ಮಾಡಿದ್ದಾರೆ. ಆ ಸೈಕಲ್ ಟ್ರ್ಯಾಕ್ ಕೂಡ ಅದ್ರ ಮೇಲೆ ಕೂಡ ಇಟ್ಟಂಗಿ ಹಾಕಿದ್ದಾರೆ, ಉಸ್ಕ್ ಹಾಕಿದ್ದಾರೆ, ಇಲ್ಲಿ ಸ್ಟೀಲ್ ಹಾಕಿದ್ದಾರೆ, ನೀವು ನೋಡಬಹುದು. ಇದೇ ರೋಡ್ ಅಲ್ಲಿ ಒಂದು ಪಾರ್ಕ್ ಇದೆ ವೀಕ್ಷಕರೇ. ಇದು ಸುಮಾರು 6 ತಿಂಗಳಿಂದ ಹೀಗೆ ಇದು ಕೆಲಸ ನಡೀತಾ ಇದೆ. ಇದಕ್ಕೆ ಕೆಲಸ ಎಷ್ಟೊಂದು ಮುಗಿದಿದೆ ಅಂತ ಗೊತ್ತಾಗ್ತದೆ. ಈ ಗೋಕುಲ್ ರೋಡ್ ಇಂದ ಉಣಕಲ್ಕೆರೆಗೆ ಹೋಗ್ತಾ ಇರುವ ಒಂದು ರೋಡ್ ಅಲ್ಲಿ ಇಲ್ಲಿ ಒಂದು ಸಾಯಿ ಫುಡ್ಸ್ ಅಂತ ತಕ್ಷಣ ಒಂದು ಹೋಟೆಲ್ ಇದೆ. ಈ ಹೋಟೆಲ್ ನೋಡ್ರಿಪ್ಪ, ಇದು ಪೂರ್ತಿ ಫುಟ್ಪಾತ್ ಮೇಲೇನೆ ಇದೆ. ಫುಟ್ಪಾತ್ ಮೇಲೆ ಹೋಟೆಲ್ ಇದೆ, ಹೋಟೆಲ್ ಕೆಳಗಡೆ ಫುಟ್ಪಾತ್ ಇದರಿಂದ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಪಾಲಿಕೆ ಅಧಿಕಾರಿಗಳು ಎಷ್ಟೊಂದು ಯಾವ ವ್ಯವಸ್ಥೆಗೆ ಒಳಗಾಗಿದ್ದಾರೆ ಅಂತ ತಕ್ಷಣ ಸ್ಪಷ್ಟವಾಗಿ ನೋಡಬಹುದು. ಇಲ್ಲಿ ಕೂಡ ಇದು ಪಕ್ಕಕ್ಕೆ ಒಬ್ರು ಬಿಲ್ಡಿಂಗ್ ಕಟ್ತಾವ್ರೆ. ಇವರು ಕೂಡ ರೋಡ್ ಮೇಲೆ ಕಡಿ, ಉಸ್ಕ, ಕೆಬ್ಬಣ ಎಲ್ಲ ಹಾಕಿದ್ದಾರೆ, ನೀವು ನೋಡಬಹುದು. ಇಲ್ಲೊಂದು ಹೋಟೆಲ್ ಇದೆ ನೋಡ್ರಿ. ಈ ಹೋಟೆಲ್ ಕೂಡ ಫುಟ್ಪಾತ್ ಮೇಲೆ ಇದೆ. ಇವ್ರದ್ದು ದೋಸಾ ಮಾಡೋ ಒಲೆ, ದೋಸಾ ಮಾಡೋ ಒಲೆ ಕೂಡ ಪೂರ್ತಿ ಫುಟ್ಪಾತ್ ಮೇಲೇನೆ ಇದೆ. ಜನರೆಲ್ಲ ಫುಟ್ಪಾತ್ ಮೇಲೆ ಕುತ್ಕೊಂಡು ಟಿಫಿನ್ ಮಾಡ್ತಾವ್ರೆ. ಇದು ಹ್ಯಾಂಡ್ ವಾಶ್ ಕೂಡ ನೋಡ್ರಿ, ಹ್ಯಾಂಡ್ ವಾಶ್ ಕೂಡ ರೋಡಿಗೆ ಹೊಡೆದವ್ರೆ. ಸೊ ಇಂಥ ಘನಂದಾರಿ ಕೆಲಸ ನಮ್ಮ ಮಹಾನಗರ ಪಾಲಿಕೆ ಹುಬ್ಬಳ್ಳಿ ಧಾರವಾಡದವ್ರು ಬಿಟ್ರೆ ಮತ್ತಾರು ಮಾಡಕ್ ಸಾಧ್ಯನೇ ಇಲ್ಲ ನೋಡಿ ವೀಕ್ಷಕರೇ.
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯ ಹಾಗೂ ಶಿಕ್ಷಣಕ್ಕಾಗಿ ಶ್ರೀ ಸಿದ್ದೇಶ್ವರ ಸ್ವಾಮಿ ವಿದ್ಯಾಸಂಸ್ಥೆಗೆ ಸೇರಿಸಿ. ಯಾವುದೇ ರೀತಿಯ ಡೊನೇಷನ್ ಇರುವುದಿಲ್ಲ. ಏಪ್ರಿಲ್ 1ರಿಂದ ಸಮ್ಮರ್ ಕ್ಯಾಂಪ್ ಆರಂಭ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8971167678 ಮತ್ತು 9900431288.
ಇಲ್ಲಿ ಒಂದು ರೋಡ್ ಮೇಲೆ ನೋಡ್ಬೋದು ನೀವು, ಇಲ್ಲಿ ಫುಟ್ಪಾತೇ ಇಲ್ಲ. ಈ ಬಿಲ್ಡಿಂಗ್ಗಳು ಎಷ್ಟೊಂದು ಅತಿಕ್ರಮಣ ಆಗಿದೆಯೋ ಅಥವಾ ರೋಡೇ ಅವ್ರ ಬಿಲ್ಡಿಂಗ್ ಏರಿಯಾದಲ್ಲಿ ಬಂದಿದೆಯೋ ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಒಂದು ಹೋಟೆಲ್ ಇದೆ. ಹೋಟೆಲ್ ಎಲ್ಲ ರೋಡ್ ಫುಟ್ಪಾತ್ ಮೇಲೆ ಟಿಫಿನ್ ಮಾಡ್ತಾರೆ. ಇಲ್ಲೊಬ್ರು ತರಕಾರಿ ಹೆಚ್ಚಿದ್ದಾರೆ, ತರಕಾರಿ ಕೂಡ ಪೂರ್ತಿ ಫುಟ್ಪಾತ್ ಮೇಲೆ ಇದೆ. ಬ್ಯಾನರ್ ನೋಡ್ಬೋದು. ಇಲ್ಲೊಬ್ರು ಎಳ್ನೀರ್ ಅಂಗಡಿ ಪರ್ಮನೆಂಟ್ ಆಗಿ ಮಾಡ್ಕೊಂಡವ್ರೆ. ಹೀಗೆ ಸ್ವಲ್ಪ ಮುಂದೆ ಹೋದ್ರೆ ಇಲ್ಲಿ ನೋಡಿ ಫುಟ್ಪಾತ್ ವ್ಯವಸ್ಥೆ ಸೂಪರ್. ಇಂಥ ಫುಟ್ಪಾತ್ ವ್ಯವಸ್ಥೆ ನಾವು ಎಲ್ಲಿ ಹೋದ್ರು ಸಿಗ. ಈ ಅಣ್ಣ ಅಂತರೂ ಹಣ್ಣಿನ ಅಂಗಡಿ ಪೂರ್ತಿ ರೋಡ್ ಮೇಲೆ ಇಟ್ಟವನೆ. ಎಳ್ನೀರ್ ಅಂಗಡಿ ಅವ್ರು ರೋಡ್ ಮೇಲೆ ಇಟ್ಟವ್ರ ಅಣ್ಣವರು. ಸೊ ಹಾಗೆ ಮುಂದೆ ನೋಡಿದ್ರೆ ಅವು ಕಬ್ಬಿನ ಅಂಗಡಿ, ಕಬ್ಬು ಜ್ಯೂಸ್ ಸೂಪರ್ ಕೊಡ್ತಾನ್ರಿಪ್ಪ ಇವನು. ಇವನು ರೋಡ್ ಮೇಲೆ ಇದ್ದಾನೆ. ಆಮೇಲೆ ಇವನ್ ಹಿಂದ್ಗಡೆ ಇನ್ನೊಂದ್ ಎರಡ್ ಮೂರು ಗಾಡಿಗಳು ಇದಾವ ನೋಡ್ರಿ. ಅವು ಎಷ್ಟು ವರ್ಷಗಳಿಂದ ನಿಂತಿದಾವೋ ಏನೋ ಗೊತ್ತಿಲ್ಲ. ಸೊ ಈ ಗಾಡಿಗಳು ನೋಡಿದ್ರೆ ನಮ್ಮ ಅಧಿಕಾರಿಗಳಿಗೆ ಏನ್ ಅನ್ಸುತ್ತೋ ಏನ್ ಪ್ರೀತಿ ಬರುತ್ತೋ ಗೊತ್ತಿಲ್ಲ. ಇಲ್ಲಿ ಕೆಲವೊಂದು ಇಲ್ಲಿ ನೋಡ್ರಪ್ಪ ಬ್ಯಾನರ್ಗಳು, ಇಲ್ಲಿ ಬ್ಯಾನರ್ಗಳು ಎಲ್ಲ ರಾರಾಜಿಸ್ಲಿರ್ತಾವ. ಇಲ್ಲಿ ಒಂದಿಟ್ಟು ಹಣ್ಣಿನ ಅಂಗಡಿ ಇಟ್ಟುಕೊಂಡವ್ರ ಇವರು. ತರಕಾರಿ ಹಣ್ಣು ಇವರು ಹಿಂದ್ಗಡೆ ಸರಿಸ್ ಇಟ್ಕೋಬಹುದಿತ್ತು, ಹಿಂದ್ಗಡೆ ಸರಿಸಿಟ್ಕೊಂಡಿಲ್ಲ. ಇಲ್ಲಿ ಎಲ್ಲ ಕಸದ ತಿಪ್ಪಿ ನೋಡ್ರಪ್ಪ, ಎಲ್ಲಿ ಬೇಕಾದಲ್ಲಿ ಇಂಥದ್ದೆಲ್ಲ ಕಾಣಿಸ್ತದ ನಮ್ಮ ಹುಬ್ಬಳ್ಳಿ ಧಾರವಾಡ ತುಂಬಾ. ಇದು ನೋಡ್ರಿ, ಇದು ನಮ್ಮ ಸೆಕ್ಟರ್ ಲೇಔಟ್ಗೆ ಹೋಗ್ತಕ್ಕಂತ ಒಂದು ರೋಡು. ಈ ಗಟರ್ ವ್ಯವಸ್ಥೆ ನೋಡಿ, ಈ ವ್ಯವಸ್ಥೆ ಹೀಗೆ ಮಳೆಗಾಲದಲ್ಲಿ ಹೀಗೆ ಈಗ ಬಿಟ್ಟಿರ್ತಾರೆ. ಮಳೆಗಾಲದಲ್ಲಿ ಇದೆಲ್ಲ ಚೇಂಬರ್ ಬ್ಲಾಕ್ ಆಗಿ ಮತ್ತೆ ಅದಕ್ಕೆ ಮತ್ತೆ ತುರ್ತು ಪರಿಸ್ಥಿತಿ, ತುರ್ತು ಕಾರ್ಯಕ್ಕಾಗಿ ಹೆಚ್ಚಿನ ಅನುದಾನ, ಇಂಥ ಕೆಲಸಗಳಿಗೆ ಬೇಕಾಬಿಟ್ಟಿ ಹಣಗಳನ್ನು ಮಂಜೂರು ಮಾಡಿ ತಮ್ಮ ಜೇಬಿಗಿಳಿಸಿಕೊಂಡು ಮಜಾ ಮಾಡುತ್ತಿರುವ ಮಹಾನಗರ ಪಾಲಿಕೆಯ ಅಧಿಕಾರಿಗಳ ಇನ್ನಾದರೂ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಎಚ್ಚೆತ್ತುಕೊಂಡು ಸಾರ್ವಜನಿಕರಿಗೆ ಸರ್ಕಾರ ಯೋಜನೆಗಳು ಸಮರ್ಪಕವಾಗಿ ಮುಟ್ಟುವಲ್ಲಿ ಹಾಗೂ ಒಳ್ಳೆಯ ಸೇವೆ ಒದಗಿಸಲಿ ಎಂಬ ನಮ್ಮ ಕಳಕಳಿ. ಇದು ಬರೀ ಒಂದು ಏರಿಯಾ ಕತೆ. ಪಾಲಿಕೆಯ ಅಸಡ್ಡೆ ವರ್ತನೆ ಮುಂದುವರೆದರೆ ಇನ್ನಷ್ಟು ಇವರ ಘನಂದಾರಿ ಕೆಲಸಗಳನ್ನು ಸವಿಸ್ತರವಾಗಿ ನಿಮ್ಮ ಮುಂದೆ ತರುತ್ತೇವೆ. ಬಂಧುಗಳೇ, ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ ಸ್ವಚ್ಛ ಸಮಾಜಕ್ಕಾಗಿ ಸುಪ್ರೀಂ ಕರ್ನಾಟಕ ಟಿವಿ.